ಮುರಿದು ಬಿತ್ತು ಜೋಡೆತ್ತುಗಳ ಸ್ನೇಹ. ಬಿಗ್ ಬಾಸ್ ಮನೆಯಲ್ಲಿ ಜೋಡೆತ್ತುಗಳಂತೆ ಜೊತೆಯಾಗಿದ್ದಂಥ ವರ್ತೂರ್ ಮತ್ತು ತುಕಾಲಿ ಸಂತು ನಡುವೆ ಬಿರುಕು ಮೂಡಿದೆ. ಸಂತು ವಿಚಾರಕ್ಕೆ ವರ್ತೂರು ಫುಲ್ ರಾಂಗ್ ಆಗಿದ್ದಾರೆ. ಬಿಗ್ ಮನೆಯಲ್ಲಿ ಈಗ ಅಸಲಿ ಆಟ ಶುರುವಾಗಿದೆ. ಎಸ್, ದೊಡ್ಡ ಮನೆಯ ಆಟ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ, ನೂರು ದಿನಗಳತ್ತ ಮುನ್ನುಗ್ತಾ ಇದೆ. ಹೀಗಿರುವಾಗ ಬಿಗ್ ಮನೆಯ ಬೆಸ್ಟ್ ಫ್ರೆಂಡ್ ಜೋಡೆತ್ತುಗಳಂತೆ ಫೇಮಸ್ ಆಗಿರುವಂತಹ ಸಂತು ಪಂತು ನಡುವೆ ಬಿರುಕು ಮೂಡಿದೆ. ಟಾಸ್ಕ್ ನಿಂದ ಹೊರ ಇಡುವ ನಿರ್ಧಾರವನ್ನ ವರ್ತೂರ್ಗೆ ಬಿಗ್ ಬಾಸ್ ವಿಶೇಷ ಅಧಿಕಾರವನ್ನ ನೀಡಿದ್ರು. ಅದರ ಅನುಸಾರ ತುಕಾಲಿ ಸಂತು ಅವರನ್ನು ಹೆಸರನ್ನ ವರ್ತೂರು ಸೂಚಿಸಿದ್ರು. ಇದು ತುಕಾಲಿ ಸಂತು ಕೆಂಗಣ್ಣಿಗೆ ಕಾರಣವಾಗಿದೆ. ಟಿಕೆಟ್ ಫಿನಾಲೆ ಟಾಸ್ಕ್ ನಲ್ಲಿ ಮೊದಲ ಹಂತದಲ್ಲಿ ವರ್ತೂರ್ ಸಂತು ವಿಜೇತರಾಗಿದ್ರು. ಹಾಗಾಗಿ ಮುಂಬರುವ ಟಾಸ್ಕ್ಗಳಲ್ಲಿ ಫಿನಾಲೆಯಿಂದ ದೂರ ಇಡುವ ಸ್ಪರ್ಧೆಯ ಹೆಸರನ್ನ ಸೂಚಿಸುವ ಅಧಿಕಾರ ಪಂತು ಪಾಲಿಗೆ ಸಿಕ್ತು. ಇನ್ನು ಸಂತು ಹೆಸರನ್ನ ಸೂಚಿಸಿದ ಕೂಡಲೇ ಫ್ರೆಂಡ್ಶಿಪ್ಗೆ ಬೆಲೆ ಎಲ್ಲಿ ಸಿಕ್ತು ಅಂತ ತುಕಾಲಿ ಪ್ರಶ್ನೆ ಮಾಡಿದ್ದಾರೆ. ಮುಯಿಗೆ ಮುಯಿ ತೀರ್ಸಿಲ್ಲ ಅಂದ್ರೆ ನನಗೆ ಸಮಾಧಾನವೇ ಇಲ್ಲ, ತಿಂದನ್ನ ನನಗೆ ಅರ್ಗೋದಿಲ್ಲ ಅಂತ ತುಕಾಲಿ ತಿರ್ಗೇಟನ್ನ ಕೊಟ್ಟಿದ್ದಾರೆ. ಬಳಿಕ ತುಕಾಲಿನೇ ವರ್ತೂರು ಬಳಿ ಬಂದು ಮಾತನಾಡಿಸುವ ಪ್ರಯತ್ನ ಮಾಡಿದ್ರು, ಕ್ಯಾರೆ ಎಂದೇ ಕೂತಿದ್ರು. ನಾನು ನಾನಾಗಿರ್ತೀನಿ, ನೀನು ನೀನಾಗಿರು, ನಮ್ಮ ಆಟ ನಾವ್ ಆಡೋಣ ಅಂತ ವರ್ತೂರು ವಾರ್ನಿಂಗ್ ಕೊಟ್ರು. ನೀನ್ ಹೋದ್ರೆ ನಾನ್ ಮತ್ತೆ ಮಾತನಾಡೋದಿಲ್ಲ ಮುಂದೆ ಅಂತ ತುಕಾಲಿಗೆ ಬೇಡವೇ ಬೇಡ ಅಂತ ಕಡ್ಡಿ ಮುರಿದಂತೆ ವರ್ತೂರು ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಬೀನ್ ಬ್ಯಾಗ್ ಮೇಲೆ ಕೂತು ಸಹ ಸ್ಪರ್ಧಿಗಳ ಬಗ್ಗೆ ಗಾಸಿಪ್ ಮಾಡುತ್ತಾ ಕೂರ್ತಿದ್ದಂತಹ ಇಬ್ಬರ ನಡುವೆ ಬಿರುಕು ಮೂಡಿರೋದು ಮನೆ ಮಂದಿಗೂ ಕೂಡ ಅಚ್ಚರಿ ಮೂಡಿಸಿದೆ. Digital desk, Public Music.